And they want to control us just like a dictator.
यसलाई आत्महत्या हो, यो यो म्यासेकर हो।
ನಮಸ್ಕಾರ ಸ್ನೇಹಿತರೆ, ಸುಮ್ಮನೆ ಯೋಚನೆ ಮಾಡಿ, ಒಂದು ದೇಶದ ಪ್ರಧಾನಮಂತ್ರಿ ಕೇವಲ ಕೆಲವೇ ದಿನಗಳಲ್ಲಿ ರಾಜೀನಾಮೆ ಕೊಡ್ತಾರೆ ಅಂದರೆ ಅದರ ಹಿಂದೆ ಯಾವ ಶಕ್ತಿ ಇರಬಹುದು? ಅದು ಸೈನ್ಯ ಶಕ್ತಿ ಅಲ್ಲ, ಅದು ವಿರೋಧ ಪಕ್ಷ ಶಕ್ತಿ ಅಲ್ಲ, ಅದು ಒಂದು Gen Z ಯುವಕರ ಶಕ್ತಿ. ನೇಪಾಲ್ನಲ್ಲಿ ನಡೆದ ಈ ಘಟನೆ ಇಡೀ ಏಷ್ಯಾಗೆ ಶಾಕ್ ಕೊಟ್ಟಿತು. ಸೋಷಿಯಲ್ ಮೀಡಿಯಾ ಬ್ಯಾನ್ ವಿರುದ್ಧ ಶುರುವಾದ ಈ ಹೋರಾಟ ಕರಪ್ಷನ್ ವಿರೋಧ ಸಿಡಿಲಾಗಿ ಹೊರಹೊಮ್ಮಿತು. ಈ ವಿಡಿಯೋದಲ್ಲಿ ನಾವು ನೋಡೋಣ ಸೋಷಿಯಲ್ ಮೀಡಿಯಾ ಬ್ಯಾನ್ ಹೇಗೆ ರೆವಲ್ಯೂಷನ್ಗೆ ಬೆಂಕಿ ಹಚ್ಚಿತು, ಹೇಗೆ ಜನರು ಶಾಂತಿಯುತವಾಗಿ ನಿಂತಿದ್ದರು, ಆದರೆ ಸರ್ಕಾರದ ಕತ್ತರಿ, ಪೊಲೀಸರ ಬಿಗಿ, ಆ ಶಾಂತಿ ರಕ್ತಪಾತವಾಗಿ ಬಯಲಾಯಿತು. ಓಲಿ ಸರ್ಕಾರ ಏಕೆ ಕುಸಿಯಿತು? ನಮಗೆ ಈ ಹೋರಾಟ ಯಾವ ಪಾಠ ಕಲಿಸುತ್ತದೆ ನೋಡೋಣ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ನೇಪಾಳದಲ್ಲಿ ಇಪ್ಪತ್ತಾರು ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಬ್ಯಾನ್ ಮಾಡಿದರು. Instagram, Facebook, YouTube, Twitter, Snapchat ಈ ಥರ ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಬಂದ್ ಮಾಡಿದ್ರು. ಸರ್ಕಾರದ ಕಾರಣ ಫೇಕ್ ನ್ಯೂಸ್ ಹಬ್ಬಿಸ್ತಿದ್ದಾರೆ ಮತ್ತು ಭದ್ರತೆಗೆ ಧಕ್ಕೆ ತರುತ್ತಿದ್ದಾರೆ ಅಂತೇಳಿ. ಆದರೆ ಯುವಕರ ಕೋಪ, ಆಲ್ರೆಡಿ ಉದ್ಯೋಗಾವಕಾಶ ಕಡಿಮೆ ಇತ್ತು, ಆಲ್ರೆಡಿ ಭ್ರಷ್ಟಾಚಾರ ಜಾಸ್ತಿ ಆಗ್ತಾ ಇತ್ತು, ಅವರ ಮೇಲೆ ಮತ್ತಷ್ಟು ಬಿಗಿ ಡಿಜಿಟಲ್ ಸೆನ್ನಾರ ಹಾಕಿದ್ರು. ಜೆನ್ಸ್ಗೆ ಇಂಟರ್ನೆಟ್ ಅಂದ್ರೆ ಲಕ್ಸುರಿ ಅಲ್ಲ, ಅದು ಅವರ ಬದುಕಿನ ಉಸಿರು. ಇದಕ್ಕಿಂತ ಮೊದಲು ನೆಪೋಬಾಯ್ ಟ್ರೆಂಡ್ ವೈರಲ್ ಆಯ್ತು. ನೆಪೋಬಾಯ್ ಅಂದ್ರೆ ರಾಜಕಾರಣಿಗಳ ಮಕ್ಕಳು, ದುಬಾರಿ car, foreign trip, luxury life ಅನ್ನ ಲೀಡ್ ಮಾಡೋರು. ಇನ್ನೂ ಒಂದು ಕಡೆ ಸಾಮಾನ್ಯ ಯುವಕರು, ಉದ್ಯೋಗ ಇಲ್ಲ, ಅವರ ಭವಿಷ್ಯ ಕತ್ತಲಾಗಿತ್ತು. ಒಬ್ಬ ಕತಮಂಡು ವಿದ್ಯಾರ್ಥಿ ಹೇಳ್ತಾನೆ, ನಾನು ಡಿಗ್ರಿ ಕಲ್ತಿದ್ದೀನಿ, ಕೆಲಸ ಇಲ್ಲ, ಆದ್ರೆ ಅಲ್ಲಿ ಮಂತ್ರಿ ಮಗ ಬಿ ಎಂ ಡಬ್ಲ್ಯೂ ಕಾರಲ್ಲಿ ಸುತ್ತಾಡ್ತಾ ಇದ್ದಾನೆ, ಇದು ನ್ಯಾಯನಾ? ಈ ಅನ್ಇಕ್ವಲ್ ರಿಯಾಲಿಟಿ ಜನರ ಆಕ್ರೋಶಕ್ಕೆ ಇಂಧನ ಸುರಿದಿತ್ತು. ಮೊದಲು ಶಾಂತಿಯುತವಾದ ಪ್ರತಿಭಟನೆ ಶುರು ಮಾಡಿದ್ರು. ಸ್ಲೋಗನ್ ಏನಂದ್ರೆ "We want freedom, give us internet" ಅಂತೇಳಿ. ಇದರ ಕನ್ನಡದಲ್ಲಿ ಅರ್ಥ ನಮಗೆ ಸ್ವಾತಂತ್ರ್ಯ ಕೊಡಿ, ನಮಗೆ ಇಂಟರ್ನೆಟ್ ಬೇಕು ಅಂತ ಹೇಳಿ. ಆದರೆ ಸರ್ಕಾರ ಕರ್ಫ್ಯೂ ಜಾರಿ ಮಾಡಿತ್ತು. ಪೊಲೀಸರು ಟಿಯರ್ ಗ್ಯಾಸನ್ನು ಪ್ರಯೋಗ ಮಾಡಿದರು, ರಬ್ಬರ್ ಬುಲೆಟನ್ನು ಹಾರಿಸಿದರು, ವಾಟರ್ ಕ್ಯಾನಲ್ಸ್ಗಳನ್ನು ಬಳಸಿದರು. ಅದರ ಪರಿಣಾಮ ಹತ್ತೊಂಬತ್ತರಿಂದ ಮೂವತ್ತು ಜನರು ಸಾವನ್ನಪ್ಪಿದರು, ನೂರಾರು ಜನರು ಗಾಯಗೊಂಡರು. ಕತಮಂಡು, ಪೋಖ್ರಾ, ಬಾಟಾ ನಗರ್ ಇವೆಲ್ಲ ಕಡೆ ಬೆಂಕಿ ಹತ್ತಿತ್ತು. ಜನರ ಮಾತು ತಡೆದ್ರೆ ಅದು ಅಲ್ಲಿಗೆ ನಿಲ್ಲೋದಿಲ್ಲ, ಅದು ಮತ್ತಷ್ಟು ಜೋರಾಗಿ ಮರಳಿ ಬರುತ್ತದೆ. ಈ ಹೋರಾಟ ಸಾಮಾನ್ಯ ಪ್ರತಿಭಟನೆಯಿಂದ ಸಾಮೂಹಿಕ ಚಳುವಳಿಯಾಯಿತು. ವಿದ್ಯಾರ್ಥಿಗಳು, ಕೆಲಸಗಾರರು, ಮಹಿಳೆಯರು ಎಲ್ಲರೂ ಕೂಡ ಸೇರಿ ಪ್ರತಿಭಟನೆ ಶುರು ಮಾಡಿದರು. ಸರ್ಕಾರ ಇಂಟರ್ನೆಟ್ ಬ್ಯಾನ್ ಹಿಂಪಡೆದಿತ್ತು. ಕೊನೆಗೆ ಪ್ರಧಾನಮಂತ್ರಿ ಕೆ ಪಿ ಶರ್ಮಾ ಓಲಿ ಅವರು ರಾಜೀನಾಮೆಯನ್ನು ಕೊಟ್ಟರು. ಮಧ್ಯಂತರ ನಾಯಕತ್ವ ಕುರಿತು ಸೇನೆ ಮತ್ತು ಯುವಕರು ಮಾತುಕತೆ ಆರಂಭಿಸಿದರು. ಇದು ಕೇವಲ ಆ್ಯಪ್ ಬ್ಯಾನ್ ತೆಗೆಸೋ ಹೋರಾಟ ಅಲ್ಲ, ಇದು ಸರ್ಕಾರ ಡೌನ್ ಮಾಡಿದ ಜನರ ಕ್ರಾಂತಿ. Gen Z ಹತ್ತೊಂಬತ್ತು ನೂರ ತೊಂಬತ್ತೇಳು ಎರಡು ಸಾವಿರದ ಹನ್ನೆರಡರ ಒಳಗೆ ಹುಟ್ಟಿರುವಂತಹ ತಲೆಮಾರು. ಇವರು ತಮ್ಮ ಹಕ್ಕುಗಳನ್ನು ಕಿತ್ತುಕೊಳ್ಳೋದನ್ನು ಸಹಿಸಲಾರರು. ಇವರು job, equality, corruption free politics ಅನ್ನ ಬಯಸುವವರು. ಇವರು ಕ್ರಿಯೇಟಿವಿಟಿ, ಮೀಮ್ಸ್, ಥ್ರೆಡ್, ವಿಡಿಯೋ ಮುಖಾಂತರ ಹೋರಾಡುವವರು. ಇವರ ಏಕತೆ ಬೀದಿ ಪ್ರತಿಭಟನೆ ಮೂಲಕ, ಇವರ ಧೈರ್ಯ ತ್ಯಾಗದ ಮೂಲಕ. Gen Z ಫ್ಯೂಚರ್ ಲೀಡರ್ ಅಲ್ಲ, ಇವರು ಇಂದಿನ ಬದಲಾವಣೆಯ ಶಿಲ್ಪಿಗಳು. Nepal Gen Z ರೆವಲ್ಯೂಷನ್ ನಮಗೆ ಕಲಿಸುವ ಪಾಠ: ಫ್ರೀಡಮ್ ಕಸಿದುಕೊಳ್ಳಲು ಯಾರಿಂದನೂ ಹಕ್ಕಿಲ್ಲ. Nepotism, ಭ್ರಷ್ಟಾಚಾರ ಸಹಿಸಲಾಗುವುದಿಲ್ಲ. ಡಿಜಿಟಲ್ ತಲೆಮಾರು ರಾಜಕೀಯವನ್ನು ಬದಲಿಸಬಲ್ಲ ಶಕ್ತಿ. ಕೈಯಲ್ಲಿ ಫೋನ್ ಇಟ್ಟು ಸ್ಕ್ರೋಲ್ ಮಾಡುವ ತಲೆಮಾರು ಅನ್ಕೊಂಡಿದ್ದೀರಾ? ಆದರೆ ಆ ಫೋನ್ ರೆವಲ್ಯೂಷನ್ ವೆಪನ್ ಆಗೋದನ್ನ ನೇಪಾಲ್ ತೋರಿಸಿತು. ಸ್ನೇಹಿತರೆ, ಈ ಕತೆ ಕೇವಲ ನೇಪಾಲ್ಗಾಗಿ ಅಲ್ಲ, ಇದು ಇಡೀ ಜಗತ್ತಿಗೆ ಪಾಠ ಹೇಳುತ್ತೆ. ಸ್ವಾತಂತ್ರ್ಯ ಕಾಪಾಡೋದು ನಮ್ಮ ಕರ್ತವ್ಯ, ಭ್ರಷ್ಟಾಚಾರ ವಿರೋಧ ನಿಲ್ಲೋದು ನಮ್ಮ ಹೊಣೆ. ಯುವಕರ ಶಕ್ತಿ ಕಡಿಮೆ ಅಂದಾಜು ಮಾಡೋದು ತಪ್ಪು. ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇಂದು ಕಠ್ಮಂಡುವಲ್ಲಿ ಬೆಂಕಿ ಹಚ್ಚಿದ Gen Z ನಾಳೆ ಜಗತ್ತಿಗೆ ಬೆಳಕು ತರುತ್ತಾರೆ. ಜೈ ಹಿಂದ್.